AKASHAVANI Hassan.
ದೃಷ್ಟಿ ಕದಿಯುವ ಗ್ಲಾಕೋಮ - ಎಚ್ಚರವಿರಿ! ಪ್ರಾಯೋಜಕರು ಕೇಶವ ನೇತ್ರಾಲಯ, ಉತ್ತರ ಬಡಾವಣೆ, ಹಾಸನ.
ಹಾಸನದ ಉತ್ತರ ಬಡಾವಣೆಯಲ್ಲಿರುವ ಕೇಶವ ನೇತ್ರಾಲಯದಲ್ಲಿ 24 ವರ್ಷಗಳಿಂದ ಹೊಲಿಕೆ ರಹಿತ, ಇಂಜೆಕ್ಷನ್ ರಹಿತ ಕಣ್ಣಿನ ಪೊರೆಯ ಸರ್ಜರಿ, ಗ್ಲಾಕೋಮಾ ಪರೀಕ್ಷೆ, ಸರ್ಜರಿಯನ್ನ ಮಾಡಲಾಗುತ್ತಿದೆ. ಅತ್ಯಾಧುನಿಕ ಉಪಕರಣಗಳೊಂದಿಗೆ ನೇತ್ರ ಸಂಬಂಧಿ ಸಮಸ್ಯೆಗಳಿಗೆ ಸಮರ್ಥವಾಗಿ ಉಪಚಾರವನ್ನು ನೀಡಲಾಗುತ್ತಿದೆ. ಮಕ್ಕಳಿಗಾಗಿ ಮಯೋಪಿಯಾ ಕ್ಲಿನಿಕ್ ಸಹ ಇದೆ. ಸಂಪರ್ಕಿಸಿ 77 95 13 45 65.
ಕೇಳುಗರೆ, ಕಣ್ಣಿನ ದೃಷ್ಟಿಯ ಹೊಡೆತಕ್ಕೆ ಕಾರಣವಾಗಿರುವ ಗ್ಲಾಕೋಮಾ ಏನಿದು? ವಿಶ್ವ ಗ್ಲಾಕೋಮಾ ಸಪ್ತಾಹದ ಸಂದರ್ಭದಲ್ಲಿ ಇವತ್ತು ನಮ್ಮ ಜೊತೆಗೆ ಮಾತಾಡ್ತಿದ್ದಾರೆ ಡಾಕ್ಟರ್ ಚೈತ್ರ ಅನೂಪ್ ಅವರು, ಗ್ಲಾಕೋಮಾ ತಜ್ಞರು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ವಿಶ್ವ ಗ್ಲಾಕೋಮಾ ಸಪ್ತಾಹ ಪ್ರತಿ ವರ್ಷ ಯಾವ ಸಂದರ್ಭದಲ್ಲಿ ಆಚರಣೆ ಮಾಡಲಾಗ್ತಾ ಇದೆ ಮತ್ತು ಈ ವರ್ಷದ ಧ್ಯೇಯ ವಾಕ್ಯ ಏನು? ವಿಶ್ವದ ಒಟ್ಟಾರೆ ಗ್ಲಾಕೋಮಾದ ಚಿತ್ರಣವನ್ನ ವಿವರಣೆ ನೀಡ್ತೀರಾ ನೋಡಿ.
ಪ್ರತಿ ವರ್ಷ ವಿಶ್ವ ಗ್ಲಾಕೋಮಾ ಹಪ್ತಾಹವನ್ನು ಆಚರಿಸಲಾಗುತ್ತದೆ. ಯೂಶಲಿ ಮಾರ್ಚ್ ತಿಂಗಳಲ್ಲಿರ್ತದೆ ಇದು. ಈ ಸರ್ತಿ ಮಾರ್ಚ್ 9ರಿಂದ ಮಾರ್ಚ್ 15ರವರೆಗೆ ಇಡೀ ವಿಶ್ವದಲ್ಲಿ ಇದನ್ನು ಆಚರಿಸಲಾಗ್ತದೆ. ಇದರ ಮೇನ್ ಉದ್ದೇಶ ಏನು ಅಂತಂದ್ರೆ ಜನರಿಗೆ ಗ್ಲಾಕೋಮಾದ ಬಗ್ಗೆ ಅರಿವು ಉಂಟು ಮಾಡೋದು, ಭಯ ಅಲ್ಲ. So theme of this year is to see the future clearly.
ನಮ್ಮ ದೂರದೃಷ್ಟಿ ಸ್ಪಷ್ಟವಾಗಿರಲಿ ಅನ್ನೋ ಒಂದು ಧ್ಯೇಯವಾಕ್ಯ ಈ ವರ್ಷದ್ದು.
ಹೌದು ಸರ್.
ಹೌದು, ಕಣ್ಣಂದ್ರೆ ಸ್ಪಷ್ಟವಾಗಿರ್ಬೇಕು. ಜಗತ್ತು ಸ್ಪಷ್ಟವಾಗಿ ಕಂಡ್ರೆ ಅದೊಂಥರ ಆನಂದ, ಅಸ್ಪಷ್ಟವಾಗಿದ್ರೆ ಸಮಸ್ಯೆನೆ. ಏನಿದು ಗ್ಲಾಕೋಮಾ?
ಗ್ಲಾಕೋಮಾ ಅಂದ್ರೆ ಎಲ್ಲ ಜನರಿಗೂ ತುಂಬಾ ಫೆಮಿಲಿ ಆಗಿರುವ ವರ್ಡ್ ಅದು. ಇದು ಕಣ್ಣಿಗೆ ಬರುವಂತ ಹಲವಾರು ಕಾಯಿಲೆಗಳಲ್ಲಿ ಒಂದು ಕಾಯಿಲೆ. ಗ್ಲಾಕೋಮಾ ಅಂತ ಹೇಳೋದು ಕಣ್ಣೊಳಗಡೆ ಆಪ್ಟಿಕ್ ನರ ಅಂತ ಒಂದು ಮೇನ್ ನರ ಇದೆ. ಅದು ಒಂದು ಕಣ್ಣಿಗೆ ಇಂಡಿವಿಜುವಲ್ ಆಗಿ ಒಂದೊಂದಿರುತ್ತೆ, ಬಲಗಡೆಗೆ ಒಂದು, ಎಡಗಡೆ ಕಣ್ಣಿಗೆ ಒಂದು. ಸೊ ಅದು ಎರಡೂ ಸೇರ್ಕೊಂಡು ಬ್ರೈನಿಗೆ ಅದರ ಇಂಪಲ್ಸಸ್ ನ ಟ್ರಾನ್ಸ್ಮಿಟ್ ಮಾಡ್ತದೆ. ಸೊ ನಮ್ಮ ದೃಷ್ಟಿ ನೋಡೋದಕ್ಕೆ ಆಪ್ಟಿಕ್ ನರ ಅನ್ನೋದು ಬಹಳ ಮುಖ್ಯ. ಗ್ಲಾಕೋಮಾ ಅಂತಂದ್ರೆ ಆಪ್ಟಿಕ್ ನರಕ್ಕೆ ಬರುವಂತ ಒಂದು ಕಾಯಿಲೆ ಸರ್. ಅದು ಹಲವಾರು ಕಾರಣಗಳಿದೆ, ಬಟ್ ಮೇನ್ ಆಗಿ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ ಅಂತ ಏನ್ ಹೇಳ್ತೀವಿ ನಾವು ಅಂದ್ರೆ ನಮ್ಮ ಕೈಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಅದನ್ನ ನಾವು ಚೇಂಜ್ ಮಾಡುವಂತ ರಿಸ್ಕ್ ಫ್ಯಾಕ್ಟರ್ ಒಂದೇ ಒಂದಿರೋದು. ಅದಕ್ಕೆ ಇಂಟ್ರಾ ಆಕ್ಯುಲರ್ ಪ್ರೆಷರ್ ಅಥವಾ IOP ಅಂತ ಹೇಳ್ತೀವಿ ನಮ್ಮ ಕಾಮನ್ ಟರ್ಮ್ಸ್ ಅಲ್ಲಿ. ಸೊ ಈ IOP ಅಂದ್ರೆ ಏನು? ಬಾಡಿಯಲ್ಲಿ ಹೇಗೆ BP check ಮಾಡಿಸ್ಕೋತೀವಿ, ಬ್ಲಡ್ ಪ್ರೆಷರ್ ಇದೆಯಾ ಇಲ್ವಾ ಡಾಕ್ಟರ್ ನೋಡಿ ಒಂದ್ಸರ್ತಿ ನಡ್ಕೊಂಡ್ ಬಂದಿದ್ದೀನಿ BP ಜಾಸ್ತಿ ಆಗಿರ್ಬೋದು ಅಂತ ಹೇಳಿ ಹೇಗೆ BP check ಮಾಡಿಸ್ಕೋತೀವಿ, ಅದೇ ತರ ಕಣ್ಣಲ್ಲೂ ಒಂಥರ ಪ್ರೆಷರ್ ಇದೆ, ಅದಕ್ಕೆ ಇಂಟ್ರಾ ಆಕ್ಯುಲರ್ ಪ್ರೆಷರ್ ಅಂತ ಹೇಳ್ತೀವಿ. ಅದು ಒಂದು ನಾರ್ಮಲ್ ರೇಂಜ್ ಒಳಗಡೆ ಇರಬೇಕು. ಎಲ್ಲದಕ್ಕೂ ಬಾಡಿಯಲ್ಲಿ ನಾರ್ಮಲ್ ರೇಂಜ್ ಅಂತ ಹೇಗಿದೆ ನಮಗೆ ಗೊತ್ತೇ ಇದೆ ಅದು. ಅದೇ ತರ IOPಗೂ ಇಂಟ್ರಾ ಆಕ್ಯುಲರ್ ಪ್ರೆಷರ್ಗೂ ಒಂದು ನಾರ್ಮಲ್ ರೇಂಜ್ ಅಂತ ಇದೆ. ಸಾಮಾನ್ಯವಾಗಿ ಒಂದು 13 to 21 ಅಥವಾ 14 to 21 millimeters of mercury ಅಂತ ಆ ರೇಂಜ್ ಅನ್ನು ಹೇಳ್ತೀವಿ ನಾವು. ಸೊ ಈ ಇಂಟ್ರಾಕ್ಯುಲರ್ ಪ್ರೆಷರ್ ನ ಮೆಜರ್ ಮಾಡಿದಾಗ ಅದು 21 ಮೇಲೆ ಅಥವಾ 25, 13, 35 ಅಥವಾ ಇನ್ನೂ ಹೈಯರ್ ರೇಂಜಿಗೆ ಹೋದಾಗ ಆವಾಗ ಅವರು ಗ್ಲಾಕೋಮಾ ಸಸ್ಪೆಕ್ಟ್ ಅಂತ ಹೇಳುವಂತ ಒಂದು ಕ್ಯಾಟಗರಿಗೆ ಬರ್ತಾರೆ. ಗ್ಲಾಕೋಮಾ ಅನ್ನೋದು ನಾನು ಹೇಳಿದ ಹಾಗೆ ಇಂಟ್ರಾಕ್ಯುಲರ್ ಪ್ರೆಷರ್ಗೆ ಸಂಬಂಧಪಟ್ಟಾಗಿರೋ ಪ್ರಾಬ್ಲಮ್ ಅದು. ಇಂಟ್ರಾಕ್ಯುಲರ್ ಪ್ರೆಷರ್ ಜಾಸ್ತಿ ಆದಾಗ ಸಾಮಾನ್ಯವಾಗಿ ಆಪ್ಟಿಕ್ ನರಕ್ಕೆ ಡ್ಯಾಮೇಜ್ ಆಗುತ್ತೆ.
ಗ್ಲಾಕೋಮಾದಲ್ಲಿ ಸುಮಾರು ತರ ಇದೆ. ಮೇನ್ ಆಗಿ ನಾವು ಗ್ಲಾಕೋಮಾನ ಎರಡು ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ಕ್ಯಾಟಗರೈಸ್ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು ಓಪನ್ ಆಂಗಲ್ ಗ್ಲಾಕೋಮಾ, ಇನ್ನೊಂದು ನ್ಯಾರೋ ಆಂಗಲ್ ಗ್ಲಾಕೋಮಾ ಅಂತ.
ಹ್ಮ್
ಆಂಗಲ್ ಆಫ್ ಆಂಟೀರಿಯರ್ ಚೇಂಬರ್, ಕಣ್ಣು ಒಳಗಡೆ ಒಂದು ಪಾರ್ಟ್ ಇದೆ. ಅದು ಕಣ್ಣು ಒಳಗಡೆ ನ್ಯಾಚುರಲ್ ಆಗಿ ಒಂದು ದ್ರವ ಇದೆ, ಎಕ್ವೆಸ್ ಹ್ಯೂಮರ್ ಅಂತ ಹೇಳ್ತೀವಿ ಅದನ್ನ.
ಹ್ಮ್ ಹ್ಮ್
ಅದು ಪ್ರೊಡಕ್ಷನ್ ಆಗೋದು ಕಣ್ಣು ಒಳಗಡೆ, ಅದು ಡ್ರೈನೇಜ್ ಆಗೋದು ಕಣ್ಣಿಂದ ಬ್ಲಡ್ಡಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರೊಡಕ್ಷನ್ ಡ್ರೈನೇಜು ಯಾವಾಗ್ಲೂ ಬ್ಯಾಲೆನ್ಸ್ ಅಲ್ಲಿ ಇರಬೇಕು.
ಹಾ ಹಾ
ಒಂಥರ ದೇವರು ಎಲ್ಲಾನು ಪ್ಲಾನ್ ಮಾಡ್ಬಿಟ್ಟು ಆತರ ಮಾಡ್ಕೊಟ್ಟಿದ್ದಾನೆ ನಮಗೆ. ಹೆಂಗೆ ಪ್ರೊಡ್ಯೂಸ್ ಆಗುತ್ತೋ ಹಂಗೇನೆ ಡ್ರೈನೇಜ್ ಆಗಬೇಕು. ಪ್ರೊಡಕ್ಷನ್ ಜಾಸ್ತಿ ಆದ್ರೂ ಕಣ್ಣಿಗೆ ಸಮಸ್ಯೆ, ಡ್ರೈನೇಜ್ ಅಲ್ಲಿ ಬ್ಲಾಕೇಜ್ ಆದ್ರೂ ಕಣ್ಣಿಗೆ ಸಮಸ್ಯೆ.
ಹ್ಮ್ ಹ್ಮ್
ಸೊ ಈ ಏಕ್ವೆಸ್ ಹ್ಯೂಮರ್ ಹೇಗೆ ನಮ್ಮ ಕಣ್ಣಲ್ಲಿ ದ್ರವ ಪ್ರೊಡ್ಯೂಸ್ ಆಗುತ್ತೋ ಅದೇ ತರ ಅದು ನಿರ್ಗಮನ ಮೂಲ, ಅಂದ್ರೆ ಅದಕ್ಕೊಂದು ದಾರಿ ಇದೆ, ಅದಕ್ಕೆ ನಾವು ಆಂಗಲ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಜಲ ನಿರ್ಗಮನ ಕೋನ ಅಂತ ಹೇಳ್ಬೋದು ಕನ್ನಡದಲ್ಲಿ.
ಹಾ ಹಾ ಹ್ಮ್ ಹ್ಮ್ ದ್ರವ.
ಇದು ಕಣ್ಣಿನ ಒಳಗಡೆ ಇರುವಂತಹ ದ್ರವ ಫಾರ್ ಲೂಬ್ರಿಕೇಶನ್. ಈಗ ನಾವು ಗಾಡಿಗೆ ನಾವು ಲುಬ್ರಿಕೇಶನ್ ಹಾಕಲ್ವಾ, ಬೈಕ್ ಓಡಬೇಕು, ಕಾರ್ ಓಡಬೇಕು ಅಂದ್ರೆ ಇಂಜಿನ್ ಸ್ಮೂತ್ ಆಗಿರ್ಬೇಕು ಅಂದ್ರೆ ಅದಕ್ಕೊಂದು ಆಯಿಲ್ ಬೇಕು.
ಓಹೋ ಹೋ ಹೋ ಸರಿನೇ ಸರಿನೇ ಸರಿನೇ. ಹ್ಮ್
So this is something like that.
ಹಾ ಹಾ hmm
So aqueous humour ಅಂತ ಹೇಳೋದು ಕಣ್ಣು ಒಳಗಡೆ ಇರುವಂತಹ ದ್ರವ.
ಓಹೋ ಹೋ
ನ್ಯಾಚುರಲ್ ಆಗಿ ಪ್ರೊಡ್ಯೂಸ್ ಆಗಕ್ಕೆ ಒಂದು ಪಾರ್ಟ್ ಇದೆ ಅದರಲ್ಲಿ, ಅದು ಪ್ರೊಡ್ಯೂಸ್ ಮಾಡುತ್ತೆ, ಹೋಗಕ್ಕೆ ಆಂಗಲ್ ಇದೆ, ಅಲ್ಲಿಂದ ಡ್ರೈನೇಜ್ ಆಗ್ಬಿಟ್ಟು ನಮ್ಮ ಬ್ಲಡ್ ಒಳಗಡೆ ಸೇರ್ಕೊಳ್ಳುತ್ತೆ.
ಹಾ ಓಹೋ ಹೋ ಹ್ಮ್
ಇದಕ್ಕೆ ನಾವು angle of the anterior chamber ಅಂತ ಹೇಳ್ತೀವಿ.
ಹ್ಮ್
Open angle glaucoma and closed angle glaucoma ಅಥವಾ ನ್ಯಾರೋ ಆಂಗಲ್ ಗ್ಲಾಕೋಮಾ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಈ ಓಪನ್ ಆಂಗಲ್ ಗ್ಲಾಕೋಮಾದಲ್ಲಿ ಆಂಗಲ್ ನಮ್ದು ನ್ಯಾರೋ ಆಗಿರಲ್ಲ, ಚಿಕ್ಕದಾಗಿರಲ್ಲ, ದೊಡ್ಡದಾಗೇ ಇರುತ್ತೆ.
ಹ್ಮ್ ಓಹೋ
ಬಟ್ ಡ್ರೈನೇಜ್ ಸಿಸ್ಟಮ್ ಅಲ್ಲಿ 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 ಅಡಚಣೆಗಳಿರುತ್ತೆ, ಬ್ಲಾಕ್ಸ್ ಇರುತ್ತೆ.
ಓಹೋ ಹ್ಮ್
ಕಣ್ಣಿನ ಒಳಗಡೆ ಇರೋ ದ್ರವ ಫ್ರೀ ಆಗಿ ನಿಮ್ಗೆ ಆಂಗಲ್ ಥ್ರೂ ಇಂದ ಬ್ಲಡ್ಗೆ ಸೇರ್ಕೊಳ್ಳೋಕೆ ದಾರಿ ಆಗ್ತಿರಲ್ಲ.
ಹ್ಮ್
ಅದರ ಸೆಕೆಂಡರಿ ಆಗಿ ಏನಾಗುತ್ತೆ, ಆ ದ್ರವ ಕಣ್ಣು ಒಳಗಡೆ ಉಳ್ಕೊಳ್ಳುತ್ತೆ.
ಓಹೋ
ಆ ಉಳ್ಕೊಂಡು ಉಳ್ಕೊಂಡು ಇಂಟ್ರಾ ಆಕ್ಯುಲರ್ ಪ್ರೆಷರ್ ನಾನೇನು ಆವಾಗ ಎಕ್ಸ್ಪ್ಲೇನ್ ಮಾಡಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರ ಒತ್ತಡ ತಡಿಲಿಕ್ಕಾಗದೆ ಅದು ಡೈರೆಕ್ಟ್ ಆಗಿ ಬೀಳದೆ ಆಪ್ಟಿಕ್ ನರದ ಮೇಲೆ.
ಓಹೋ
ಸೊ ಆಪ್ಟಿಕ್ ನರ ಹಾಗೆ ನಿಧಾನ ಡ್ಯಾಮೇಜ್ ಆಗುತ್ತೆ. ಈ ಗ್ಲಾಕೋಮಾ ಅಂತ ಹೇಳುವಂತ ಕಾಯಿಲೆ ಒಂದಿನದಲ್ಲಿ ಕುರುಡಾಗುವಂತ ಕಾಯಿಲೆ ಅಲ್ಲ ಸರ್, ಇದಕ್ಕೆ ವರ್ಷಾನ್ಗಟ್ಲೆ ಬೇಕು.
ಹ್ಮ್ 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 ಹ್ಮ್
ಸೊ ಆಲ್ಮೋಸ್ಟ್ 8 ವರ್ಷ 10 ವರ್ಷ ಬೇಕು ಡ್ಯಾಮೇಜ್ ಆಗಕ್ಕೆ. ಅನ್ಫಾರ್ಚುನೇಟ್ಲಿ ಗ್ಲಾಕೋಮಾ ಈಸ್ಗೆ ಯಾವುದು science and symptoms initial stage ಅಲ್ಲಿ ಪೇಷಂಟ್ಸ್ ಇರುವುದಿಲ್ಲ.
ಓಹೋ
ರೋಗ ಲಕ್ಷಣಗಳು ಇಲ್ಲದೇ ಇರುವಂತಹ ಒಂದು ಕಾಯಿಲೆ ಇದು.
ಹ್ಮ್ ಹ್ಮ್ ಹ್ಮ್
ಅದು ಅರ್ಧ ಡೇಂಜರ್ ಅದರದ್ದು. ಸೊ ಅದಕ್ಕೆ ನಮ್ಮ ಮೆಡಿಕಲ್ ಟರ್ಮ್ಸ್ ಅಲ್ಲಿ ನಾವೆಲ್ಲ ಓದುವಾಗ, ನಾವು ಕಲಿಯುವಾಗ ಅದಕ್ಕೆ ಸೈಲೆಂಟ್ ಥೀಫ್ ಆಫ್ ಸೈಟ್ ಅಂತ ಹೇಳ್ತಾರೆ.
ಓಹೋ
ಕಳ್ಳನ್ ಹಾಗೆ ಗೊತ್ತಾಗ್ದಂಗೆ ನಿಮ್ಮ ದೃಷ್ಟಿನ ಕದ್ಕೊಂಡು ಹೋಗ್ಬಿಡುತ್ತೆ ಅದು.
ಓಹೋ ಹೋ ಹೋ
ಸೊ ಆಪ್ಟಿಕ್ ನರ ಹೇಗೆ ಡ್ಯಾಮೇಜ್ ಆಗ್ತಾ ಹೋಗುತ್ತೋ ಹಾಗೆ ನಿಮ್ಗೆ ದೃಷ್ಟಿ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಯೂಶುವಲಿ ಇದು ಎಫೆಕ್ಟ್ ಆಗೋದು ಬಾಹ್ಯ ದೃಷ್ಟಿಗೆ, ಅಂದ್ರೆ ಪೆರಿಫೆರಲ್ ವಿಷನ್.
ಹ್ಮ್ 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 ಹ್ಮ್
ಸೊ ಮನುಷ್ಯನಿಗೆ ಒಂದು ಸೆಂಟ್ರಲ್ ವಿಷನ್ ಅಂತ ಒಂದಿರುತ್ತೆ, ಒಂದು ಪೆರಿಫೆರಲ್ ವಿಷನ್ ಅಂತ ಒಂದಿರುತ್ತೆ.
ಹ್ಮ್ ಹ್ಮ್
ಸೆಂಟ್ರಲ್ ಅಂದ್ರೆ ನಾವು ಸ್ಟ್ರೈಟ್ ಆಗಿ ನೋಡುವಂಥದ್ದು.
ಹ್ಮ್
ಪೆರಿಫೆರಲ್ ವಿಷನ್ ಅಥವಾ ಬಾಹ್ಯ ದೃಷ್ಟಿ ಅಂತ ಅಂದ್ರೆ ನಾವು ಸ್ಟ್ರೈಟ್ ಆಗಿ ನೋಡ್ತಾ ಇದ್ರೂನು ನಮ್ಗೆ ಬಲಗಡೆ ಯಾರು ಎಡಗಡೆ ಯಾರು ಎಲ್ಲ ಒಂದು ಅಂದಾಜಲ್ಲಿ ಕಾಣಿಸ್ತಿರುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಈ ಗ್ಲಾಕೋಮಾದಲ್ಲಿ ಆಪ್ಟಿಕ್ ನರಕ್ಕೆ ಡ್ಯಾಮೇಜ್ ಆಗ್ತಾ ಹೋದ ಹಾಗೆ ಬಾಹ್ಯ ದೃಷ್ಟಿ ನ್ಯಾರೋ ಆಗ್ತಾ ಹೋಗುತ್ತೆ, ಚಿಕ್ಕದಾಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಲ್ಸೋ ನಿಮಗೆ ಬಾಹ್ಯ ದೃಷ್ಟಿ ಅಥವಾ ನಿಮ್ಮ ಪೆರಿಫೆರಲ್ ವಿಷನ್ ಅಲ್ಲಿ ಕುರುಡು ಕಲೆಗಳು ಕಾಣ್ಬೋದು, ಅದಕ್ಕೆ ಸ್ಕೋಟೋಮಾ ಅಂತ ಹೇಳ್ತೀವಿ.
ಓಹೋ ಓಹೋ ಹೋ ಗ್ಲಾಕೋಮಾ ಹೇಗೆ ಕಾಡುತ್ತೆ ವ್ಯಕ್ತಿಗಳಿಗೆ?
Glaucoma usually it's a disease of old ಅಂತಾನೆ. ಅಬೌವ್ 50 ಇಯರ್ಸ್ ಮೇಲೆ ಯಾರಿಗಾದ್ರೂ ಗ್ಲಾಕೋಮಾ ಬರ್ಬೋದು.
ಓಹೋ ಓಹೋ
ಚಿಕ್ಕ ಮಕ್ಕಳಲ್ಲಿ ಗ್ಲಾಕೋಮಾ ಬರಲ್ಲ ಅಂತಲ್ಲ, ರೇರ್ ವೆರೈಟಿ ಆಫ್ ಗ್ಲಾಕೋಮಾನು ಇದೆ, which is called childhood glaucoma ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ನವಜಾತ ಶಿಶುವಲ್ಲೂ ಗ್ಲಾಕೋಮಾ ಇರ್ಬೋದು.
ಓಹೋ
ಯಂಗರ್ ಏಜ್ ಅಲ್ಲಿ, ಅಡೋಲಸೆಂಟ್ ಏಜ್ ಅಲ್ಲೂ ಗ್ಲಾಕೋಮಾ ಬರ್ಬೋದು. Most of the glaucoma what we see is above 50 years. Common ಆಗಿರೋ ರಿಸ್ಕ್ ಫ್ಯಾಕ್ಟರ್ಗಳು ಸುಮಾರಿದಾವೆ. ಒಂದು ಹೆರಿಡಿಟರಿ ಫ್ಯಾಕ್ಟರ್ ಇರುತ್ತೆ, ವಂಶ ಪಾರಂಪರ್ಯವಾಗಿ ಈ ಕಾಯಿಲೆ ಬರುತ್ತೆ. ಸೊ ಯಾರಿಗಾದ್ರೂ ಅವರ ತಂದೆಯಲ್ಲೋ ತಾಯಿಯಲ್ಲೋ ಅಥವಾ ದೊಡ್ಡಪ್ಪ ಚಿಕ್ಕಪ್ಪ ಇವರಲ್ಲಿ ಯಾರು ಇತ್ತು ಅಂತಂದ್ರೆ ಅವರು 40 ವರ್ಷ ಮೇಲ್ಪಟ್ಟ ಮೇಲೆ ನಿಯಮಿತವಾಗಿ ನೇತ್ರ ತಜ್ಞರ ಹತ್ರ ಕಣ್ಣು ಚೆಕಪ್ ಮಾಡಿಸ್ಕೊಳ್ತಾ ಇರಬೇಕು. It's known to come in families. Diabetes is also major risk factor. Sugar ಇರುವವರಲ್ಲಿ ಅಥವಾ ಸಕ್ಕರೆ ಕಾಯಿಲೆ ಇರುವವರಲ್ಲಿ ಗ್ಲಾಕೋಮಾ ಕಾಮನ್. ಸಕ್ಕರೆ ಕಾಯಿಲೆ ಇರುವವರು ಕಣ್ ತೋರ್ಸಕ್ ಬಂದ್ರೆ ಅಂದಾಗ ಅವ್ರದ್ದು ಇಂಟ್ರಾಕ್ಯುಲರ್ ಪ್ರೆಷರ್ ಜಾಸ್ತಿ ಇರ್ಬೋದು, ಅವ್ರಿಗೆ ಗ್ಲಾಕೋಮಾ ಸಸ್ಪೆಕ್ಟ್ ಇರ್ಬೋದು. ಗ್ಲಾಕೋಮಾ ಆಪ್ಟಿಕ್ ನರ ನೋಡಿದಾಗ ನಮಗೆ ಡೌಟ್ ಬರುತ್ತೆ, ಅವ್ರಿಗೆ ಗ್ಲಾಕೋಮಾ ಇರಬಹುದು ಅಂತ. ಇನ್ನೊಂದು ದೂರದೃಷ್ಟಿ ದೋಷ. ಚಿಕ್ಕ ವಯಸ್ಸಲ್ಲಿ ದಪ್ಪ ಕನ್ನಡಕ ಹಾಕೊಳ್ತಾರೆ, ಮೈನಸ್ ಪವರ್ ಕನ್ನಡಕ, ದೂರದ ಕಾಣಿಸ್ತಿರಲ್ಲ ಅವರಿಗೆ. ಒಂದು 40-50 ಇಯರ್ಸ್ ಏಜ್ ಆದ ಮೇಲೆ ಅಂತ ಕಣ್ಣುಗಳಲ್ಲಿ ಗ್ಲಾಕೋಮಾ ಬರುವ ಸಾಧ್ಯತೆ ಜಾಸ್ತಿ ಇದೆ. ರಕ್ತದ ಹರಿವಿನಲ್ಲಿ ಏನಾದ್ರೂ ಇಶ್ಯೂಸ್ ಇದ್ರೆ, ಇನ್ನೊಂದು ಕಣ್ಣಿಗೆ ಏನಾದ್ರೂ ಏಟಾಗಿರುವ ಸಂದರ್ಭ ಆಗಿದೆ, ಲಗೋರಿ ಏಟೋ ಅಥವಾ ಚಿಲ್ಲಿ ದಾಂಡು ಆಡುವಾಗ ಅದೇ ಏಟೋ, ಕ್ರಿಕೆಟ್ ಬಾಲು, ಶಟಲ್ ಕಾಕು, ಈ ತರ ಇಂಜುರಿಗಳು ಕಣ್ಣಿಗೆ ಆಗ್ತದೆ. ಆ ಟೈಮಲ್ಲಿ ಗೊತ್ತಾಗಿರಲ್ಲ, 25 ವರ್ಷ 30 ವರ್ಷ ಕಳೆದ ಮೇಲೆ ಅದು ಗ್ಲಾಕೋಮಾಗೆ ಪರಿವರ್ತನೆಗೊಳ್ಬಹುದು. ನಮ್ಮ ಶ್ರೋತೃಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನು ಅಂತಂದ್ರೆ, ಗ್ಲಾಕೋಮಾ ಬರ್ದೇ ಇದ್ರೂ ನಾವು ಬರ್ಸ್ಕೊಳ್ತೇವೆ. ಮಲೆನಾಡಿನ ವೆದರ್ ಅಲ್ಲಿ ಸಾಮಾನ್ಯವಾಗಿ ಕಣ್ಣಲ್ಲಿ ಎಲರ್ಜಿ ಅನ್ನೋದು ತುಂಬಾ ಕಾಮನ್ ಜನರಲ್ಲಿ. ಸೊ ಕಣ್ಣು ಕಡ್ತಾ ಬರೋದು, ಕಣ್ಣು ಕೆಂಪಾಗೋದು, ಕಣ್ಣು ರೆಡ್ ಆಗೋದು, ಉಜ್ಜೋದು, ನೀರ್ ಬರೋದು, ಇವೆಲ್ಲ ಕಾಮನ್ ಸಿಂಪ್ಟಮ್ಸ್. ಜನರಲಿ ಕಾಮನ್ ಆಗಿ ಏನೋ ಒಂದು ಥಿಂಕಿಂಗ್ ಅಂದ್ರೆ, ಸರ್ ಯಾರು ಹಾಸ್ಪಿಟ್ಲಿಗೆ ಹೋಗ್ತಾರಪ್ಪ, ಯಾರು ಡಾಕ್ಟರ್ ಹತ್ರ ತೋರ್ಸ್ಕೋತಾರಪ್ಪ, ಕಾಯಿಸ್ತಾರೆ. ಸೊ ಏನ್ ಮಾಡ್ತಾರೆ ಅಂತಂದ್ರೆ ಮೆಡಿಕಲ್ ಶಾಪ್ ಅವ್ರ ಹತ್ರ ಹೋಗ್ಬಿಟ್ಟು ಅವರು ಡ್ರಾಪ್ಸ್ ಕೇಳ್ತಾರೆ. ಅನ್ಫಾರ್ಚುನೇಟ್ಲಿ ಮೆಡಿಕಲ್ ಶಾಪ್ ಓನರ್ ಗಳೆಲ್ಲ ಕೊಡುವಂತ ಡ್ರಾಪ್ಸ್ ಈ ತರ ಸಿಂಪ್ಟಮ್ಸ್ ಗೆ, ಎಲರ್ಜಿಗೆ ಸ್ಟೀರಾಯ್ಡ್ಸ್ ಐ ಡ್ರಾಪ್ಸ್ ನ ಅವರು ಕೊಡ್ತಾರೆ. Steroids is a bad thing ಅಂತ ನಾನು ಹೇಳ್ತಿಲ್ಲ, ವೆರಿ ಇಂಪಾರ್ಟೆಂಟ್ ಮೆಡಿಕಲ್ ಟ್ರೀಟ್ಮೆಂಟ್ ಅದು. ಬಟ್ ಅದನ್ನ ನೀವು ಮಿಸ್ಯೂಸ್ ಮಾಡಿದಾಗ, ಅದನ್ನ ನೀವು ಹೇಳಿದ ಟೈಮ್ಗಿಂತ ಹೆಚ್ಚು ಬಳಸಿದಾಗ, ಅಥವಾ ನಿಮ್ಗೆ ಕೆಂಪು ಕಡ್ತಾ ಹೋಯ್ತು ಅಂದಾಗ ನೀವು ಪದೇ ಪದೇ ಅದ್ ಬಂದಾಗ ಎಲ್ಲ ತಗೊಂಡ್ ಹಾಕಿದಾಗ ಮೇನ್ ಕಾಮನ್ ಆಗಿ ಸ್ಟೀರಾಯ್ಡ್ ಇಂಡ್ಯೂಸ್ಡ್ ಗ್ಲಾಕೋಮಾ ಅಂತ ಆಗುತ್ತೆ.
ಹ್ಮ್ ಹ್ಮ್
ಸೊ ಸ್ಟೀರಾಯ್ಡ್ ಡ್ರಾಪ್ಸ್ ಹಾಕೋದ್ರಿಂದ ನಾನು ಹೇಳಿದ ಆಂಗಲ್ ಅಂತ ಏನ್ ನಾನು ಎಕ್ಸ್ಪ್ಲೇನ್ ಮಾಡಿದೆ, ಕಣ್ಣೊಳಗಡೆ ಜಲ ನಿರ್ಗಮನ ಕೋನ ಅಂತ ಏನ್ ಹೇಳಿದೆ, ಅದರ ಒಳಗಡೆ ಈ ಸ್ಟೀರಾಯ್ಡ್ಸ್ ನ ಮಾಲಿಕ್ಯೂಲ್ಸ್ ಹೋಗಿ ಬ್ಲಾಕ್ ಮಾಡಿ ನಿಮ್ಗೆ ಇಂಟ್ರಾಕ್ಯುಲರ್ ಪ್ರೆಷರ್ ಜಾಸ್ತಿ ಆಗಿ IOP ಅಥವಾ ಕಣ್ಣು ಒಳಗಡೆ ಒತ್ತಡ ಜಾಸ್ತಿ ಆಗಿ ಆಪ್ಟಿಕ್ ನರ ಡ್ಯಾಮೇಜ್ ಆಗಿದೆ. ಸೊ ಇದೊಂದು ಬಾರಿ ಬೇಜಾರಿನ ಸಂಗತಿ, because ಇದು ಬರೋದು ಯಂಗರ್ ಏಜ್ ಪಾಪ್ಯುಲೇಷನ್ ಅಲ್ಲಿ, ಚಿಕ್ಕ ಚಿಕ್ಕ ಹುಡುಗರು 20 ವರ್ಷ, 18 ವರ್ಷ, 25 ವರ್ಷ ಇವರಿಗೆಲ್ಲ ಗ್ಲಾಕೋಮಾ ಬಂದಿದೆ. Request to our medical shop people.
ಔಷಧಿ ಅಂಗಡಿಯವರು ಕೇಳಿದ ತಕ್ಷಣ ಕೊಡೋದು ಒಳ್ಳೇದಲ್ಲ.
ಕೇಳಿದ ತಕ್ಷಣ ಕೊಡೋದು ಒಳ್ಳೇದಲ್ಲ. ಸಾಮಾನ್ಯ ಜನರಿಗೆ ಅದರ ನಾಲೆಜ್ ಇರಲ್ಲ ಸರ್, ಅದು ಸ್ಟೀರಾಯ್ಡ್ ಅಂತ ಅವ್ರಿಗೆ ಗೊತ್ತಿರಲ್ಲ, ಅದರ ಸೈಡ್ ಎಫೆಕ್ಟ್ಸ್ ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಮೆಡಿಕಲ್ ಶಾಪ್ನವ್ರು ಅದನ್ನ ಅವ್ರಿಗೆ ಹೇಳ್ಬೇಕು, ಎಷ್ಟು ದಿನ ಬೇಕೋ ಅಷ್ಟು ದಿನ ಹಾಕಿ ಬಿಟ್ಬಿಡಿಯಪ್ಪ, ಪದೇ ಪದೇ ಹಾಕಬಾರ್ದು, ಸೈಡ್ ಎಫೆಕ್ಟ್ ಆಗುತ್ತೆ, ಸಿಂಪ್ಟಮ್ಸ್ ಕಮ್ಮಿ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ಕಣ್ಣಿನ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ.
ನಿಜ. ಗ್ಲಾಕೋಮಾ ಬಂದ ಮೇಲೆ ಏನ್ ಮಾಡಬೇಕು, ಅದನ್ನ ಪರಿಹರಿಸಲಿಕ್ಕೆ ಅಥವಾ ಅದರೊಂದಿಗೆ ಇದ್ಕೊಂಡು ಸಮಸ್ಯೆ ಹೆಚ್ಚಾಗದಂತೆ ಏನು ವ್ಯವಸ್ಥೆ ಇದೆ ವೈದ್ಯಕೀಯ ಕ್ಷೇತ್ರದಲ್ಲಿ ಅಂತ ಅನ್ಕೊಂಡು ಡಾಕ್ಟರ್ ಚೈತ್ರ ಅನೂಪ್ ಅವರು ಮಾತಾಡ್ತಿದ್ದಾರೆ. ಮೇಡಮ್, ಏನ್ ಹೇಳ್ತೀರಿ?
ಒಂದ್ಸತಿ ಗ್ಲಾಕೋಮಾ ಇದೆ ಅಂತ ಡಯಾಗ್ನೋಸ್ ಆದ್ರೆ ಆತಂಕ ಪಡುವಂತದಾಗ್ಲಿ ಭಯ ಪಡುವಂತದಾಗ್ಲಿ ಖಂಡಿತ ಏನೂ ಇಲ್ಲ.
ಇರ್ರಿವರ್ಸಿಬಲ್ ಡಿಸೀಸ್ ಅಂತಾನೆ ಹೇಳ್ತೀವಿ ಅದನ್ನ. ಸೊ ಆಪ್ಟಿಕ್ ನರಕ್ಕೆ ಏನ್ ಡ್ಯಾಮೇಜ್ ಆಗುತ್ತೆ ಅದನ್ನ ನಾವು ಡಾಕ್ಟರ್ಸ್ ಆಗಿ ನಾವು ಯಾವುದೇ ಟ್ರೀಟ್ಮೆಂಟ್ ಮೋಡಲ್ಲಿ ಆಪ್ಟಿಕ್ ನರವನ್ನ ನಾವು ನಾರ್ಮಲ್ಸಿಗೆ ತರ್ಲಿಕ್ಕೆ ಆಗುದಿಲ್ಲ. ಖಂಡಿತವಾಗಿ ಇನ್ನೂ ಇನ್ನೂ ಹೆಚ್ಚಾಗದಾಗೆ ನಾವು ತಡೆಗಟ್ಟಬಹುದು, ಕಣ್ಣಿನ ದೃಷ್ಟಿನ ನಾವು ಉಳಿಸ್ಕೊಳ್ಬಹುದು. ಅದು ಅರ್ಲಿ ಸ್ಟೇಜ್ ಅಲ್ಲಿ ಡಿಟೆಕ್ಟ್ ಆದ್ರೆ. ಅರ್ಲಿ ಸ್ಟೇಜ್ ಅಲ್ಲಿ ಹೇಗೆ ಡಿಟೆಕ್ಟ್ ಆಗ್ತದೆ? ಒಂದ್ ಕಡೆಯಲ್ಲಿ ನಾನು ಹೇಳಿದ್ದೇನೆ ಇದಕ್ಕೆ ಅರ್ಲಿ ಸ್ಟೇಜ್ ಅಲ್ಲಿ ಯಾವುದೇ ಸಿಂಪ್ಟಮ್ಸ್ ಇಲ್ಲ, ಯಾವುದೇ ರೋಗ ಲಕ್ಷಣಗಳು ಇಲ್ಲ ಅಂತ ಹೇಳಿದ್ದೇನೆ. ಸೊ ಹೇಗೆ ಗೊತ್ತಾಗುತ್ತೆ ಪೇಷಂಟ್ಸ್ಗೆ? ಸೊ ಅದಕ್ಕೆ ಒಂದೇ ಒಂದು ಉಪಾಯ ಏನು ಅಂತಂದ್ರೆ 40 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು ಕೂಡ ವರ್ಷಕ್ಕೆ ಒಂದು ಸರ್ತಿ ನಿಯಮಿತವಾಗಿ ನೇತ್ರ ತಜ್ಞರ ಹತ್ರ ಒಂದು ಕಣ್ಣಿನ ತಪಾಸಣೆ ಮಾಡಿಸ್ಕೊಳ್ಬೇಕು. ನೀವು ನಮ್ಮ ಹತ್ರ ಬಂದಾಗ ನಾವು ಗ್ಲಾಕೋಮಾ ಇದೆಯಾ ಅಂತ ನೋಡ್ತೀವಿ, ಇಂಟ್ರಾಕ್ಯುಲರ್ ಪ್ರೆಷರ್ ಚೆಕ್ ಮಾಡ್ತೀವಿ, ಕಣ್ಣು ಒಳಗಡೆ ನರ ಡ್ರಾಪ್ಸ್ ಹಾಕಿ ನೋಡ್ತೀವಿ, ಕನ್ನಡಕದ ನಂಬರ್ ಕೊಡ್ತೀವಿ, ಬೇರೆ ಏನಾದ್ರು ನಿಮ್ಗೆ ಸಮಸ್ಯೆಗಳಿದೆ ಅದಕ್ಕೂ ಪರಿಹಾರ ಮಾಡ್ತೀವಿ. ಅರ್ಲಿ ಸ್ಟೇಜ್ ಅಲ್ಲಿ ಏನಾದ್ರು ಗ್ಲಾಕೋಮಾ ಇತ್ತು ಅಂತ ನಾವು ಅದನ್ನ ಕಂಡುಹಿಡಿದು ನಿಮಗೆ ಅದನ್ನ ಹೇಳ್ಬೋದು. ಎಲ್ಲಾ ಇನ್ವೆಸ್ಟಿಗೇಷನ್ಸ್ ಮಾಡಿಸಿದ ಮೇಲೆ ನಿಮ್ಗೆ ಗ್ಲಾಕೋಮಾ ಇದೆ ಅಂತ ಬಂದ್ರೆ ಆವಾಗ ನಿಮ್ಗೆ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ. ಮೋಸ್ಟ್ ಕಾಮನ್ ಆಗಿ ಐ ಡ್ರಾಪ್ಸ್ ಸರ್ ಅದು. ಅಲ್ಲಿ ನಮ್ಮ ಹತ್ರ ಒಂದು 5-6 ಕ್ಯಾಟಗರಿ ಆಫ್ ಗ್ಲಾಕೋಮಾ ಡ್ರಾಪ್ಸ್ ಇದೆ. ಇಂಟ್ರಾಕ್ಯುಲರ್ ಪ್ರೆಷರ್ ವೇರಿಯೇಷನ್ ಮೇಲೆ ರಿಟೈರ್ಡ್ ಇರೋರಿಗೆ ಬೇರೆ ತರ, ಆಫೀಸ್ಗೆ ಹೋಗೋರಿಗೆ ಬೇರೆ ತರ. ಅದು ಟೈಮಿಂಗ್ಸ್ ಆಫ್ ಡ್ರಾಪ್ಸ್ ಹೇಳ್ತಿರೋದು ನಾನು. ಕೆಲವು ಡ್ರಾಪ್ಸ್ ದಿನದಲ್ಲಿ 3 ಸಲ ಹಾಕ್ಬೇಕಾಗುತ್ತೆ, ಕೆಲವು ಡ್ರಾಪ್ಸ್ ಬರೀ ರಾತ್ರಿ ಹಾಕಿದ್ರೆ ಸಾಕು, ಅಷ್ಟೇ ಪೋಟೆಂಟ್ ಇರುತ್ತೆ. ಸೊ ಅದನ್ನ ನಾವು ಡಿಸೈಡ್ ಮಾಡಿ ಅವ್ರಿಗೆ ಕೊಡ್ತೀವಿ. ಈ ಐ ಡ್ರಾಪ್ಸ್ ನ ನಾವು ಗ್ಲಾಕೋಮಾಗೆ ಸಂಬಂಧಪಟ್ಟ ಹಾಗೆ ಸ್ಟಾರ್ಟ್ ಮಾಡಿದ್ರೆ this is a life long treatment. So ಈಗ ನಾವು ಶುಗರಿಗೆ ಬಿಪಿಗೆ ಹೇಗೆ ಮಾತ್ರೆ ಶುರು ಮಾಡಿದ್ಮೇಲೆ ನಾವು ಅದು ನಾರ್ಮಲ್ ಬಂದ್ರು ನಾವು ಹೇಗೆ ತಗೊಳ್ತಲೇ ಇರ್ತೀವಿ, ಅದೇ ತರ ಈ ಡ್ರಾಪ್ಸ್ ಕೂಡ. ಆಮೇಲೆ ಗ್ಲಾಕೋಮಾ ಅಂತ ಒಂದ್ಸಲಿ ಡಯಾಗ್ನೋಸ್ ಆದ್ರೆ ಸ್ವಲ್ಪ ಕ್ಲೋಸ್ ಫಾಲೋ ಅಪ್ ಬೇಕು ಡಾಕ್ಟರ್ ಹತ್ರ. ಎವ್ರಿ 3 months every 6 months ನಾವು ಕರೆದಾಗೆಲ್ಲ ಬಂದು ತೋರಿಸ್ಕೋಬೇಕು. ಆಮೇಲೆ ನಾವು ಹೇಳ್ದ ಹಾಗೆ ಡ್ರಾಪ್ಸ್ ಹಾಕ್ಬೇಕು. ನಾವೇನೇನ್ ಇನ್ವೆಸ್ಟಿಗೇಷನ್ಸ್ ಹೇಳ್ತೀವೋ ಅದನ್ನ ಮತ್ತೆ ಮತ್ತೆ ಮಾಡಿಸ್ಕೊಳ್ಬೇಕು. ಇನ್ವೆಸ್ಟಿಗೇಷನ್ ಮತ್ತೆ ಮತ್ತೆ ಮಾಡಿಸ್ಕೊಳ್ಳೋ ಉದ್ದೇಶ ಏನು ಅಂದ್ರೆ, ನಾವು ಡ್ರಾಪ್ಸ್ ಕೊಟ್ಟಾಗ ಈ ಗ್ಲಾಕೋಮಾ ಅನ್ನೋದು ಪ್ರೋಗ್ರೆಸ್ ಆಗ್ತಾ ಇದೆಯಾ, ಇನ್ನು ಹೆಚ್ಚಾಗ್ತಾ ಇದೆಯಾ, ಅಷ್ಟಕ್ಕೆ ಸ್ಟಾಪ್ ಆಗಿದೆಯಾ ಅಂತ ನಮ್ಗೆ ಡಾಕ್ಯುಮೆಂಟೇಶನ್ ಬೇಕು. ಅದಕ್ಕೋಸ್ಕರ ನಾವು ಪದೇ ಪದೇ ಬಂದಾಗ ಇನ್ವೆಸ್ಟಿಗೇಷನ್, ಯೂಶುವಲ್ ಫೀಲ್ಡ್ಸ್ ಏನೇನು ಇನ್ವೆಸ್ಟಿಗೇಷನ್ ಅದನ್ನೆಲ್ಲ ಮತ್ತೆ ಮಾಡಿಸ್ತೀವಿ. ಸೊ ಅಷ್ಟನ್ನ ಫಾಲೋ ಮಾಡಿದ್ರೆ ಸರ್ ಖಂಡಿತ ಇದರಲ್ಲಿ ದೃಷ್ಟಿದೋಷ ಅಥವಾ ಕುರುಡುತನ ಬರೋ ಚಾನ್ಸಸ್ ಇಲ್ಲ.
ಗ್ಲಾಕೋಮಾ ಬಂದ್ರೆ ದೃಷ್ಟಿ ಎಷ್ಟು ಮಟ್ಟಿಗೆ ಕಡಿಮೆ ಆಗ್ತದೆ ಅಂತ ಹೇಳ್ತೀರಿ?
ಅದೇ ಗ್ಲಾಕೋಮಾ ಅಂತ ಹೇಳೋದು is a very scary disease in a way, because complete ಆಗಿ ಟೋಟಲಿ ಬ್ಲೈಂಡ್ನೆಸ್ ಆಗೋದನ್ನು ನಾವು ನೋಡಿದೀವಿ.
ಓಹೋ,
ಕತ್ಲೆ ಅಂದ್ರೆ ಪೂರ್ತಿ ಕತ್ಲೆ, ಇವನ್ ಬೆಳಕು ಸಮೇತ ಕಾಣದೇ ಇರುವ ಸ್ಥಿತಿಗೆ ಎಷ್ಟೋ ಜನ ಪೇಷಂಟ್ಸ್ ಹೋಗ್ತಾರೆ. ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ, ಅದರ ಡಯಾಗ್ನೋಸಿಸ್ ತುಂಬಾ ಎಂಡ್ ಸ್ಟೇಜ್ ಅಲ್ಲಿ, ಲೇಟ್ ಸ್ಟೇಜ್ ಅಲ್ಲಿ ಆದ್ರೆ ನಾವು ಏನು ಮಾಡಕ್ಕಾಗಲ್ಲ. ಅದಕ್ಕೆ ಇರ್ರಿವರ್ಸಿಬಲ್ ಬ್ಲೈಂಡ್ನೆಸ್ ಅಂತ ಹೇಳ್ತಾರೆ ಸರ್. ಅದಕ್ಕೆ
ಶ್ರೋತೃಗಳೇ, ಗ್ಲಾಕೋಮಾ ಕುರಿತಂತೆ ಎಷ್ಟೊಂದು ವಿಚಾರಗಳಿದಾವಲ್ಲ ಡಾಕ್ಟ್ರೇ, ತಾವು ತಿಳಿಸ್ಬೇಕು. ಗ್ಲಾಕೋಮಾ ಬಂದ ಮೇಲೆ ಬಹಳ ಸ್ಪಷ್ಟವಾದ ಲಕ್ಷಣಗಳು ಏನೇನಿರ್ತವೆ ವ್ಯಕ್ತಿಗಳಲ್ಲಿ? ಒಂದು ದೃಷ್ಟಿ ದೋಷ ಆಗ್ತತ, ಆಮೇಲೆ ಅವರ ಇತರೆ ಆರೋಗ್ಯದ ಸಂಗತಿಗಳ ಬಗ್ಗೆ ಇವತ್ತು ಉಲ್ಲೇಖ ಮಾಡಿ.
ಅದೇ ರೋಗ ಲಕ್ಷಣಗಳು ಅಂತ ನೀವು ಕೇಳಿದಾಗ ಸರ್, ಯೂಶಲಿ ಅರ್ಲಿ ಸ್ಟೇಜ್ ಗ್ಲಾಕೋಮಾದಲ್ಲಿ ನಾನು ಹೇಳ್ದ ಹಾಗೆ ಯಾವ ಲಕ್ಷಣಗಳು ಇರುವುದಿಲ್ಲ ಅನ್ಫಾರ್ಚುನೇಟ್ಲಿ. ಅದು ಲಕ್ಷಣ ಇರ್ತಾ ಇದ್ರೆ ಮೇ ಬಿ ಡಯಾಗ್ನೋಸಿಸ್ ಬೇಗ ಆಗಿರೋದೇನೋ ಗ್ಲಾಕೋಮಾದು. ಅರ್ಲಿ ಸ್ಟೇಜ್ ಅಲ್ಲಿ ಯಾವ ರೋಗ ಲಕ್ಷಣಗಳು ಗೊತ್ತಾಗುದಿಲ್ಲ.
ದೃಷ್ಟಿ ಕಾಣುತ್ತೆ,
ದೃಷ್ಟಿ ಕಾಣಿಸ್ತಾ ಇರುತ್ತೆ ನಿಮ್ಗೆ, ಎಲ್ಲ ಕ್ಲಿಯರ್ ಆಗಿರುತ್ತೆ. ಒಂದ್ ಸಿಂಪಲ್ ಕೆಲವು ಥಿಂಗ್ಸ್ ಆಗುತ್ತೆ, ಕನ್ನಡಕ ಪದೇ ಪದೇ ಚೇಂಜ್ ಮಾಡುವಂತ ಒಂದು ನೆಸೆಸಿಟಿ ಬರುತ್ತೆ ಕೆಲವರಿಗೆ.
ಫ್ರೀಕ್ವೆಂಟ್ ಚೇಂಜ್ ಆಫ್ ಗ್ಲಾಸಸ್ ಅಂತ ಹೇಳ್ತೀವಿ. ಸೊ ಒಂದು ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅದು ಸೆಟ್ ಆಗಿರಲ್ಲ, ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗಿ ಮತ್ತೆ ಎರಡೆರಡು ತಿಂಗಳಿಗೂ ಮೂರ್ ಮೂರ್ ತಿಂಗಳಿಗೂ, ಅದು ಒಂದು ಕ್ಲೂ ನಮ್ಗೆ, ಏನಾದ್ರೂ ಗ್ಲಾಕೋಮಾ ಇದೆಯಾ ಇವರಿಗೆ, ಅದೊಂಥರ ಅಕಾಮಿಡೇಷನ್ ಅಲ್ಲಿ ಇಶ್ಯೂ ಆಗುತ್ತೆ, ಓದಕ್ಕೆ ಬರೆಯಕ್ಕೆ ತೊಂದರೆ ಆಗುತ್ತೆ ಅವರಿಗೆ, ಅದು ಒಂದು ಕ್ಲೂ ಇರ್ಬೋದು ನಮಗೆ. ಪೇಷಂಟಿಗೆ ಹೇಳ್ಬೇಕು ಅಂತಂದ್ರೆ ರೆಗ್ಯುಲರ್ ಆಗಿ I checkup ಮಾಡಿಸ್ಕೊಳ್ಳೋದೇ ಬೆಟರ್. ಅದೇ ನಾನು 40 ಇಯರ್ಸ್ ಮೇಲೆ ಹೇಗೆ ನಿಮ್ಗೆ ತೊಂದರೆ ಇರ್ಲಿ, ನಿಮ್ಗೆ ತೊಂದರೆ ಇಲ್ಲದೆ ಇರ್ಲಿ, ನೀವು 40 ವರ್ಷ ಕಳೀತು ಅಂದಾಗ ರೆಗ್ಯುಲರ್ ಆಗಿ ನೀವು I doctor ಹತ್ರ, ಆಫ್ಥಲ್ಮಾಲಜಿಸ್ಟ್ ಹತ್ರ ಕಂಪ್ಲೀಟ್ ಆಗಿ I checkup ಮಾಡ್ಕೊಂಡ್ರೆ ನಿಮ್ಗೆ ಗ್ಲಾಕೋಮಾ ಅರ್ಲಿ ಸ್ಟೇಜ್ ಅಲ್ಲಿ ಪಿಕಪ್ ಆಗುತ್ತೆ. ಸಿಂಪ್ಟಮ್ಸ್ ಖಂಡಿತ ಬರುತ್ತೆ, ಬಟ್ ಆ ಸಿಂಪ್ಟಮ್ಸ್ ಬರುವಾಗ ನಿಮ್ಗೆ 50% of optic nerve damage already ಆಗಿದೆ. ಆಮೇಲೆ ನಿಮ್ಗೆ ಸಿಂಪ್ಟಮ್ ಬರುತ್ತೆ. ನಾನು ಹೇಳ್ದ ಹಾಗೆ ನಿಮ್ಗೆ ಬಾಹ್ಯ ದೃಷ್ಟಿ ಕಮ್ಮಿ ಆಗ್ತಾ ಬರುತ್ತೆ, ಪೆರಿಫರಲ್ ವಿಷನ್. ಆ ಬಾಹ್ಯ ದೃಷ್ಟಿಯಲ್ಲಿ ನಿಮ್ಗೆ ಕುರುಡು ಕಲೆಗಳು ಕಾಣಕ್ ಶುರುವಾಗುತ್ತೆ, ಸ್ಕೋಟೋಮಾ ಅಂತ ಏನ್ ಹೇಳ್ತೀವಿ ನಾವು. ಅದು ಬಂದಾಗ ಪೇಷಂಟ್ಸ್ ಬರ್ತಾರೆ. ಲಾಸ್ಟ್ ಸ್ಟೇಜ್ ಅಲ್ಲಿ the patient will have, ಅಥವಾ person suffering from glaucoma will have something called as a tunnel vision. So ಅದು ಒಂಥರ ಟನಲ್ ಇಂದ ನೋಡಿದ ಹಾಗೆ ಜಸ್ಟ್ ಒಂದು ಸೆಂಟ್ರಲ್ ಮಾತ್ರ ಕಾಣಿಸ್ತಾ ಇರುತ್ತೆ. ಸೊ ಕಣ್ ಮುಂದ್ಗಡೆ ನಾವು ಅದನ್ನ ಕೈನ ಹಿಂಗಿಟ್ಕೊಂಡು ನೋಡಿದ್ರೆ ಹೇಗಿರುತ್ತೆ ಸರ್, ಅದೇ ತರ ಒಂದು ಸುರಂಗದಿಂದ ನೀವು ನೋಡಿದ ಹಾಗೆ. So that is called a tunnel vision, that is a last stage. ಆಮೇಲೆ it is total blindness. ಅಲ್ಲಿನೂ ಟ್ರೀಟ್ಮೆಂಟ್ ಮಾಡಿಲ್ಲ, ಅಲ್ಲಿನೂ ಏನು ಮಾಡಕ್ಕಾಗ್ಲಿಲ್ಲ ಅಂದ್ರೆ it is total blindness.
ಇದನ್ನ ಶಸ್ತ್ರಚಿಕಿತ್ಸೆ ಮೂಲಕನೂ ನಿರ್ವಹಣೆ ಮಾಡಬಹುದಾ ಅಥವಾ ಒಂದು ಸ್ಥಿತಿಗೆ ತರಬಹುದಾ? ಡ್ರಾಪ್ಸ್ ಮಾತ್ರ ಹಾಕೊಂಡ್ರೆ ಸಾಕಾಗ್ತದೆ ಏನಂತೀರಿ?
ಇಲ್ಲ ಸರ್, ಅದಕ್ಕೆ ಮೂರು ತರದ ಟ್ರೀಟ್ಮೆಂಟ್ ಇದೆ. ಫಸ್ಟ್ ಐ ಡ್ರಾಪ್ಸ್, ಇನ್ನೊಂದು ಲೇಸರ್ ಚಿಕಿತ್ಸೆಗಳು, ಕೊನೆಯದು ಸರ್ಜಿಕಲ್ ಅಥವಾ ಆಪರೇಷನ್ಗಳು. ಮೂರು ತರದಲ್ಲಿ ನಾವು ಗ್ಲಾಕೋಮಾನ ಟ್ರೀಟ್ಮೆಂಟ್ ಮಾಡಬಹುದು. ಎಲ್ಲಾ ಮೂರು ತರದ ಟ್ರೀಟ್ಮೆಂಟ್ ನಾವು ಹೇಳಿದ ಹಾಗೆ ಇಂಟ್ರಾಆಕ್ಯುಲರ್ ಪ್ರೆಷರ್ ಏನಿದೆ, ನಾನು ಆವಾಗಲೇ ಎಕ್ಸ್ಪ್ಲೇನ್ ಮಾಡಿದೆ, ಕಣ್ಣೊಳಗಡೆ ಇರುವಂತ ಒತ್ತಡ, ಅದನ್ನ ಕಮ್ಮಿ ಮಾಡ್ಲಿಕ್ಕೆ ಮಾಡುವಂತ treatment, because that is the only modifiable risk factor. ನಮ್ಮ ಕೈಯಲ್ಲಿ ಗ್ಲಾಕೋಮಾನ ಕಂಟ್ರೋಲ್ ಮಾಡಕ್ಕೆ ಕೊಟ್ಟಿರೋದು ಅದೊಂದೇ ಒಂದು ಅದು ಐ ಡ್ರಾಪ್ಸ್ ಮೂಲಕ ಮಾಡಬಹುದು, ಲೇಸರ್ ಚಿಕಿತ್ಸೆಯಲ್ಲೂ ಮಾಡಬಹುದು.
ಮಾರ್ಗ.
ಗ್ಲಾಕೋಮಾಗೆ ಸಂಬಂಧಪಟ್ಟ ಹಾಗೆ ಸ್ಪೆಸಿಫಿಕ್ ಆಪರೇಷನ್ ಕೂಡ ಇದೆ. ಟ್ರಬ್ಯಾಕ್ಯುಲೆಕ್ಟಮಿ ಅಂತ ಹೇಳ್ತೀವಿ, ಟ್ರಾಬ್ ಅಂತ ಹೇಳ್ತೀವಿ ನಾವು. ಜಲ ನಿರ್ಗಮನ ಕೋನ ಏನ್ ಹೇಳಿದೆ, ಅಲ್ಲಿಂದ ನಮ್ಗೆ ಅಕ್ವೇಸ್ ಹ್ಯೂಮರ್ ಫ್ಲೋ ಆಗಕ್ ದಾರಿ ಆಗಲ್ಲ ಅಂತ ಹೇಳಿ ಪ್ರೆಷರ್ ಜಾಸ್ತಿ ಆಗಿರೋದಲ್ವಾ. ಸೊ ಅದಕ್ಕೋಸ್ಕರ ನಾವು ಬೇರೆ ಒಂದು ದಾರಿ ಮಾಡ್ತೀವಿ ಈ ದ್ರವ ಹೊರಗಡೆ ಹೋಗಕ್ಕೆ, ಅದಕ್ಕೆ ಟ್ರಬ್ಯಾಕ್ಯುಲೆಕ್ಟಮಿ ಅಂತ ಹೇಳ್ತೀವಿ ಅಥವಾ ಟ್ರಾಬ್ ಅಂತ ಹೇಳ್ತೀವಿ. ಸೊ ಇದರಿಂದ ಕಣ್ಣು ಒಳಗಡೆನ ಪ್ರೆಷರ್ ಕಮ್ಮಿ ಆಗಿ ನಾರ್ಮಲ್ ರೇಂಜಿಗೆ ಬರುತ್ತೆ. ಆಪ್ಟಿಕ್ ನರದಲ್ಲಿ ಎಷ್ಟು ಡ್ಯಾಮೇಜ್ ಆಗಿದೆಯೋ ನಮ್ಮ ಆದಷ್ಟು ಪ್ರಯತ್ನ ಅದು ಅಲ್ಲಿಗೆ ಸ್ಟಾಪ್ ಆಗಲಿ, ಇನ್ನೂ ಇನ್ನೂ ಹೆಚ್ಚಾಗದೆ ಇರಲಿ ಅಂತ ಅಷ್ಟೆ.
ನಿರ್ಲಕ್ಷ್ಯ ಮಾಡಿದಷ್ಟು ಅಪಾಯ. ಕನಿಷ್ಠ ಒಂದು ವರ್ಷಕ್ಕೊಂದ್ಸಾರಿ ಆದರೂ ಕಣ್ಣಿನ ಪರೀಕ್ಷೆಯನ್ನ ಮಾಡಿಸ್ಕೊಂಡ್ರೆ ಏನು ನ್ಯೂನತೆ ಅನ್ನೋದನ್ನ ತಿಳ್ಕೊಳ್ಬೋದು ಅಲ್ವಾ ಡಾಕ್ಟ್ರೆ?
ಹೌದು, ಖಂಡಿತ ಸರ್.
ಶತ್ರುಗಳೇ, ಗ್ಲಾಕೋಮಾ ದೃಷ್ಟಿಯನ್ನ ಒಂದು ರೀತಿಯಲ್ಲಿ ಕಸಿಯುವ ಸಮಸ್ಯೆ. ವಿಕೋಪಕ್ಕೆ ಹೋದ್ರೆ ಎಷ್ಟೋ ಜನ ಕುರುಡರಾಗ್ತಾರೆ ಅಂತ ಅನ್ಕೊಂಡು ವೈದ್ಯರು ಹೇಳಿರೋದಿದೆ. ಮೇಡಮ್, ಇಡೀ ವಿಶ್ವದಲ್ಲಿ ಗ್ಲಾಕೋಮಾದ ವಸ್ತುಸ್ಥಿತಿ ಹೇಗಿದೆ ಅಂತ ಹೇಳ್ತೀರಿ?
50 ಮಿಲಿಯನ್ ಮೇಲಿರ್ಬೋದು. ಏಷ್ಯನ್ ಪಾಪ್ಯುಲೇಷನ್ಸ್ ಅಲ್ಲಿ ಕಾಮನ್ ಅಂತ ಹೇಳ್ತಾರೆ ಇದು, ಯುರೋಪಿಯನ್ ಅಂಡ್ ಏಷ್ಯನ್ ಪಾಪ್ಯುಲೇಷನ್.
ಕಣ್ಣಿನ ಆಕಾರ ಮೇಲೇನೂ ಹೋಗುತ್ತೆ ಸರ್ ಇದು.
ಹ್ಮ್
ಯೂಶುವಲಿ ಸಿಂಗಾಪುರ್ ಪಾಪ್ಯುಲೇಷನ್ ಅಥವಾ ಮಲೇಷಿಯನ್ ಪಾಪ್ಯುಲೇಷನ್ ಅಲ್ಲೆಲ್ಲ ಸ್ವಲ್ಪ ಕಣ್ಣು ಚಿಕ್ಕ ಚಿಕ್ಕದಲ್ವಾ, ನೀವು ನೋಡಿರ್ಬೋದು.
ಹ್ಮ್ ಹ್ಮ್
ನಾರ್ತ್ ಈಸ್ಟ್ ಸೈಡ್ ಇಂಡಿಯಾದಲ್ಲೆಲ್ಲ ಸ್ವಲ್ಪ ಕಣ್ಣು ಚಿಕ್ಕದು. ಜೆನೆಟಿಕಲಿ ಸ್ವಲ್ಪ ಕಣ್ಣು ಸಣ್ಣದಿದ್ದಾಗ ಏನಾಗುತ್ತೆ ಅಂತಂದ್ರೆ ಆ ಆಂಗಲ್ ಕೂಡ ಚಿಕ್ಕದಿರುತ್ತೆ.
ಓಹೋ.
ಸೊ ಆಗಿದ್ದಾಗ ದ್ರವ ಹೋಗಕ್ಕೆ ದಾರಿ ಆಗಲ್ಲ. ಸೊ ಅದರಿಂದ ಪ್ರೆಷರ್ ಜಾಸ್ತಿ ಆಗಿ ಗ್ಲಾಕೋಮಾ ಆಗ್ಬೋದು.
ಹ್ಮ್
ಅದಕ್ಕೆ ನ್ಯಾರೋ ಆಂಗಲ್ ಅಥವಾ ಕ್ಲೋಸ್ಡ್ ಆಂಗಲ್ ಗ್ಲಾಕೋಮಾ ಅಂತ ನಾನು ಮೊದಲೇ ಹೇಳಿದ್ದೀನಿ.
ಹ್ಮ್ ಹ್ಮ್
It is a upcoming problem definitely. ಅದರದ್ದು ಲೋಡ್ ಜಾಸ್ತಿ ಆಗ್ತಾ ಇದೆ ಮೆಡಿಕಲ್ ಫೀಲ್ಡ್ ಮೇಲೆ.
ಹ್ಮ್ ಹ್ಮ್ ವರ್ಷ ವರ್ಷಕ್ಕೂ ಗ್ಲಾಕೋಮಾ ಪೀಡಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತೀರಾ?
ಹೌದು, ಅಂದು ಆಗ್ತಾ ಇದೆ, ಪ್ರತಿ ವರ್ಷ ಆಗ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ಒಂದು ಕಾರಣ ಇರ್ಬೋದು, ಅವೇರ್ನೆಸ್ ಜಾಸ್ತಿ ಆಗಿದೆ ಈಗ ಜನರಿಗೆ, ಅದರ ಬಗ್ಗೆ ಅರಿವು ಜಾಸ್ತಿ ಆಗಿದೆ. ಸೊ ನಾವೀಗ ಹೇಳ್ದಾಗೆ ಪೇಷಂಟ್ಗಳು ಬೇಗ ಚೆಕ್ ಮಾಡಿಸ್ಕೊಳ್ತಾರೆ ನಮ್ಮ ಹತ್ರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೋಸ್ಟ್ ಆಫ್ the I ಹಾಸ್ಪಿಟಲ್ಗಳಲ್ಲಿ I doctors ಹತ್ರ ಅದು ಗ್ಲಾಕೋಮಾ ಬಗ್ಗೆ ನಾಲೆಜ್ ಇದೆ.
ಹ್ಮ್
ಅದಕ್ಕೆ ಬೇಕಾಗಿರುವಂತಹ ಎಕ್ವಿಪ್ಮೆಂಟ್ಸ್, ಅದಕ್ಕೆ ಬೇಕಾಗಿರುವಂತಹ ಡಯಾಗ್ನೋಸ್ ಮಾಡುವಂತ ಏನೇನು ಯಂತ್ರಗಳು ಬೇಕು ಅವೆಲ್ಲ ಸಾಮಾನ್ಯ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಹೋ.
ಮೊದ್ಲಿನ ತರ ಇಲ್ಲ ಇವಾಗ. So science is developed also, so diagnosis is much more.
hmm hmm
So that may be one reason why we feel load is ಹೆಚ್ಚಾಗಿದೆ ಅಂತ ನಮ್ಗೆ ಅನ್ಸ್ಬೋದು.
hmm hmm ಹಾಸನ ಜಿಲ್ಲೆಯ ಪರಿಸ್ಥಿತಿ ಏನಂತದೆ?
ಹಾಸನ ಜಿಲ್ಲೆಯಲ್ಲೂ ಸುಮಾರು ಜನ ಗ್ಲಾಕೋಮಾ ಪೇಷಂಟ್ಸ್ ಇದ್ದಾರೆ ಸರ್. ನನ್ನ ಹತ್ರ ಸುಮಾರು ಜನ ಬರ್ತಾರೆ ಹಾಸ್ಪಿಟಲ್ ಅಲ್ಲೇ ಎಷ್ಟೋ ವರ್ಷಗಳಿಂದ.
ಹ್ಮ್ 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 ಮಹಿಳೆಯರಲ್ಲೂ ಪುರುಷರಲ್ಲೂ.
ಮಹಿಳೆಯರಲ್ಲೂ ಪುರುಷರಲ್ಲೂ ಕಾಮನ್.
ಹ್ಮ್
ಅದರಲ್ಲಿ ಜೆಂಡರ್ ಡಿಸ್ಕ್ರಿಮಿನೇಷನ್ ಸಾಮಾನ್ಯ ಇಲ್ಲ.
ಹ್ಮ್ ಹ್ಮ್
ಯೂಶಲಿ ಮಹಿಳೆಯರಲ್ಲೂ ಕಾಮನ್ ಆಗಿ ಇರುತ್ತೆ, ಇವನ್ ಮೇಲಲ್ಲೂ ಕಾಮನ್ ಆಗಿ ಇರುತ್ತೆ ಅದು.
ಹ್ಮ್ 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 ಹ್ಮ್
ಯೂಶಲಿ ಏಜ್ ಗ್ರೂಪ್ ನಾನು ಹೇಳಿದಾಗ above 50 years more common.
ಹ್ಮ್ ಹ್ಮ್
Younger population ಅಲ್ಲಿ ಬರಬಾರ್ದು ಅಂತಿಲ್ಲ. One main reason to see glaucoma in younger population is steroid induced.
ಹ್ಮ್ ಓಹೋ ಹೋ ಹೋ. ಎಚ್ಚರಿಕೆ ಬೇಕು. ಮತ್ತೆ ಬಂದ ಮೇಲೆ ಆತಂಕ ಪಡುವ ಅಗತ್ಯ ಇಲ್ಲ, ಅದನ್ನ ಹಾಗೆ ಕಾಪಾಡ್ಕೊಂಡು ಹೋಗ್ಬೋದು, ಸಮಸ್ಯೆ ಹೆಚ್ಚಾಗದಂತೆ ಅಲ್ವಾ?
ಹೌದು ಸರ್, ಖಂಡಿತ.
ಹ್ಮ್ ಹ್ಮ್
ಜನರಿಗೆ ಆತಂಕ ಮೂಡಿಸೋದು ಈ ಪ್ರೋಗ್ರಾಮ್ನ ಉದ್ದೇಶ ಅಲ್ವೇ ಅಲ್ಲ.
ಹ್ಮ್ ಹ್ಮ್
ಇದರಲ್ಲಿ ಮೇನ್ ಆಗಿ ಅರಿವು ಮೂಡಿಸುವಂತದ್ದು, ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು.
ಹ್ಮ್
ಸೊ that patients ಬಂದು 40 ವರ್ಷದ ಮೇಲೆ ನಾವು ಚೆಕ್ ಮಾಡಿಸ್ಕೊಳ್ಬೇಕು.
ಹ್ಮ್
ಫ್ಯಾಮಿಲಿ ಹಿಸ್ಟ್ರಿ ಇದ್ದವರು ಇನ್ನೂ ಸ್ವಲ್ಪ ಅಲರ್ಟ್ ಆಗ್ತಾರೆ, ನಮ್ಮ ಅಪ್ಪಂಗಿತ್ತಪ್ಪ ನಾನು ಹೋಗಿ ತೋರಿಸ್ಕೊಂಡ್ಬಿಡ್ತೀನಿ ಒಂದ್ಸತಿ ಈ ತರ ಅನ್ಕೋತಾರೆ.
ಹಾ ಹಾ ಹ್ಮ್ ಹ್ಮ್
ಆಲ್ಸೋ ಸ್ಟೀರಾಯ್ಡ್ ಜಾಸ್ತಿ ಯೂಸ್ ಮಾಡಬಾರ್ದು ವಿದೌಟ್ ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್.
ಹಾ ಹಾ
ವೈದ್ಯರ ಹತ್ರ ಕೇಳದೆಲೆ ಮೆಡಿಕಲ್ ಇಂದ ತಗೊಂಡು ಹಾಕೊಳ್ಳುವಂಥದ್ದು ಸರಿಯಲ್ಲ ಅದು.
ಹ್ಮ್ ಹ್ಮ್
ಗ್ಲಾಕೋಮಾ ಡೆಫಿನೆಟ್ ಆಗಿ ನಮ್ಮ ಕೈಯಲ್ಲಿದೆ, ನಾವು ಅದನ್ನ ಕಂಟ್ರೋಲ್ ಮಾಡಬಹುದು.
ಹ್ಮ್
ನಾವು ವೈದ್ಯರಾಗಿ ಅದಕ್ಕೆ ಸೂಕ್ತವಾದ ಸಲಹೆಗಳನ್ನ ನಿಮಗೆ ನೀಡ್ತೀವಿ. ಐ ಡ್ರಾಪ್ಸ್ ಕೊಡ್ಬೋದು, ಇಲ್ಲ ಲೇಸರ್ ಚಿಕಿತ್ಸೆ ಮಾಡಬಹುದು.
ಹ್ಮ್ ಹ್ಮ್
ಅವೆರಡೂ ನಮ್ಮಿಂದ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಒಳ್ಳೆ ಸರ್ಜರಿನೂ ಇದೆ.
ಹಾ ಹಾ
ಸರ್ಜರಿ ರೇಟ್ ಕೂಡ 80 to 90% well done good hands of surgeon ಅಲ್ಲಿ 100% ಸಕ್ಸಸ್ ಇದೆ ಅದರಲ್ಲಿ.
hmm ಓಹೋ.
ಸೊ ಪ್ರೆಷರ್ ಕಮ್ಮಿ ಮಾಡುವಂತ ಸರ್ಜರಿನೂ ಮಾಡಬಹುದು. ಸೊ ಇದೆಲ್ಲ ಮಾಡೋದ್ರಿಂದ ನಾವು ಗ್ಲಾಕೋಮಾನ ತಡೆಗಟ್ಬೋದು.
ಹ್ಮ್ ಹ್ಮ್ ಮುಂದೆ ಹೆಚ್ಚಾಗದಂತೆ ನೋಡ್ಕೊಳ್ಬೋದು.
ಹೌದು, ಖಂಡಿತ ಸರ್.
ಹ್ಮ್ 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 ನಿಜ. ವರ್ಷಕ್ಕೊಂದ್ಸಾರಿ ಪರೀಕ್ಷೆ ಮಾಡಿಸ್ಕೊಳ್ಳೋದು, ತಪಾಸಣೆ ಮಾಡಿಸ್ಕೊಳ್ಳೋದು ಏನು ಕಷ್ಟದ ಸಂಗತಿ ಅಲ್ಲ. ಏನು ತಿಂಗಳಿಗೊಂದ್ಸಾರಿ ಅಂತಂದ್ರೆ ಏನಪ್ಪ ಇದು ಅಗತ್ಯ ಇದೆಯಾ ಅನ್ನೋ ತರ ಅನಿಸ್ಬಿಡುತ್ತೆ. ವರ್ಷಕ್ಕೊಂದ್ಸಾರಿ ಎಲ್ಲೆಲ್ಲೋ ಟ್ರಿಪ್ ಹೋಗ್ತಾರಲ್ಲ, 6 ತಿಂಗಳು 3 ತಿಂಗಳಿಗೊಂದ್ಸಾರಿ, ಹಾಗೆ ಇದು ಒಂಥರ ಕಣ್ಣಿನ ಟ್ರಿಪ್ ಅನ್ಕೊಂಡು ತಪಾಸಣೆ ಮಾಡಿಸ್ಕೊಂಡ್ರೆ ಒಳ್ಳೇದೆ.
ಹೌದು,
ಬಹಳಷ್ಟು ಸಂಗತಿಗಳನ್ನ ತಿಳಿಸಿದ್ರಿ ಡಾಕ್ಟ್ರೇ, ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಕೇಳುಗರೆ, ಇಲ್ಲಿವರೆಗೂ ಗ್ಲಾಕೋಮಾ ಕುರಿತಂತೆ ಮಾಹಿತಿಯನ್ನ ಹಂಚಿಕೊಂಡವರು ಗ್ಲಾಕೋಮಾ ತಜ್ಞೆಯಾಗಿರುವ ಡಾಕ್ಟರ್ ಚೈತ್ರ ಅನೂಪ್ ಅವರು.
ಇದುವರೆಗೂ ದೃಷ್ಟಿ ಕದಿಯುವ ಗ್ಲಾಕೋಮ - ಎಚ್ಚರವಿರಿ ಕೇಳಿದಿರಿ. ಈ ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ. ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೇಶವ ನೇತ್ರಾಲಯ, ಉತ್ತರ ಬಡಾವಣೆ, ಹಾಸನ.